ಚಂಡಿಕಾ ಹೋಮವನ್ನು ಯಾವಾಗ ಮಾಡಬೇಕು ಅಂತ ಚಿಂತನೆಯನ್ನು ಮಾಡುವಾಗ ಕೃಷ್ಣಾಯಾಂ ವಾ ಚತುರ್ದಶ್ಯಾಂ ಅಷ್ಟಮ್ಯಾಂ ವಾ ಸಮಾಹಿತಃ. ಕೃಷ್ಣ ಪಕ್ಷ ಅನ್ನುವಂಥದ್ದು ದೇವಿಯ ಶಿವನಾರಾಧನೆಗೆ ಮತ್ತು ದೇವಿಯ ಆರಾಧನೆಗೆ ವಿಶೇಷವಾದಂಥ ಸಮಯ. ಶುಕ್ಲ ಪಕ್ಷದಲ್ಲಿ ನಾವು ಮಹಾವಿಷ್ಣುವಿನ ಆರಾಧನೆಯೆಲ್ಲ ಶುಕ್ಲ ಪಕ್ಷದಲ್ಲಿ ಮಾಡ್ತೇವೆ ಹುಣ್ಣಿಮೆಯವರೆಗೆ. ಕೃಷ್ಣ ಪಕ್ಷದಲ್ಲಿ ದೇವಿಯ ಆರಾಧನೆಗೆ ವಿಶೇಷದ ಹೇಳಿದ್ದಾರೆ. ಅದರಲ್ಲಿ ಈಗ ನಾವು ಶಿವರಾತ್ರಿ ಇರ್ಬೋದು, ಅಷ್ಟಮಿ, ನವಮಿ, ಅಮಾವಾಸ್ಯೆ ಹಿಂದಿನ ದಿನದ ಚತುರ್ದಶಿ, ಈ 3 ದಿನಗಳು ನಮ್ಮ ಚಂಡಿಕಾ ಹೋಮಕ್ಕೆ ವಿಶೇಷವಾದಂಥ ದಿವಸಗಳು. ಆದರೆ ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚವಾರ್ಷಿಕಿ, ಶರದೃತುವಿನಲ್ಲಿ ಬರುವಂಥ ಏನು 2 ತಿಂಗಳಿದೆ, ಆ ಸಂದರ್ಭದಲ್ಲಿ ನಾವು ಆಶ್ವೀಜ ಶುದ್ಧ ಪಾಡ್ಯಮಿಯಿಂದ ದಶಮಿಯವರೆಗೆ, ಅದು ಶುಕ್ಲಪಕ್ಷದಲ್ಲೇ ನವರಾತ್ರಿ ಅಂತ ಹೇಳಿದ್ರು, ಅದು ಶರದೃತುವಿನಲ್ಲಿ. ಶರದೃತುವಿನ ಹೊರತುಪಡಿಸಿ ಬೇರೆ ಎಲ್ಲ ಮಾಸಗಳಲ್ಲಿ ನಾವು ಮಾಡುವಾಗ ಅಷ್ಟಮಿ, ನವಮಿ, ಶುಕ್ರವಾರಗಳಲ್ಲಿ, ಮಂಗಳವಾರದಲ್ಲಿಯೂ ಕೂಡ ಮೂಲ ನಕ್ಷತ್ರದ ದಿನ, ಇದೆಲ್ಲ ಚಂಡಿಕಾ ಹೋಮಕ್ಕೆ ವಿಶೇಷವಾದಂಥ ದಿನಗಳು. ಈಗ 13 ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯ ಮಹಾಕಾಳಿಯ ಪ್ರೀತ್ಯರ್ಥವಾಗಿರುವಂಥದ್ದು. ಪ್ರಥಮ ಈ ಚಂಡಿಕಾ ಹೋಮ ಅನ್ನುವಂತಹ ಈ 13 ಅಧ್ಯಾಯಗಳಿಗೆ ಯಾವುದೇ ಒಂದು ಮಂತ್ರಕ್ಕೆ ಋಷಿಗಳಿದ್ದಾರೆ. ಋಷಿ ಛಂದಸ್ಸನ್ನು ಬ್ರಹ್ಮ ಋಷಿ ಗಾಯತ್ರಿಯಿಂದ ಇಲ್ಲಿ ಬ್ರಹ್ಮ ವಿಷ್ಣು ರುದ್ರಾಋಷಯ, ಸೃಷ್ಟಿಕರ್ತನಾದಂತಹ ಬ್ರಹ್ಮ, ಪಾಲನಾಕರ್ತನಾದಂತಹ ವಿಷ್ಣು, ಲಯಕರ್ತನಾದಂತಹ ಈಶ್ವರನೇ ಸ್ವಯಂ ಈ ದುರ್ಗಾ ಸಪ್ತಶತಿ ಅನ್ನುವಂತಹ ಚಂಡಿಕಾ ಪಾರಾಯಣವನ್ನು ನಮಗೆ ಅನುಗ್ರಹ ಮಾಡಿದಂಥವರು. ಆ ಋಷಿ ಪ್ರಣೀತವಾದದ್ದು ಸ್ಮೃತಿ. ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಈ ದುರ್ಗಾ ಸಪ್ತಶತಿಯ ಮೊದಲನೆಯ ಅಧ್ಯಾಯದಲ್ಲಿ ಬ್ರಹ್ಮ ಋಷಿ ಅಂತ ಹೇಳಿ ಚತುರ್ಮುಖನಾದಂತಹ ಬ್ರಹ್ಮನು ದ್ರಷ್ಟಾರ ಈ ಮೊದಲನೇ ಅಧ್ಯಾಯಕ್ಕೆ. ಮಹಾಕಾಳಿ ದೇವತಾ, ಕಾಳಿ ಇದರ ಅಧಿದೇವತೆ. ಧ್ಯಾನ ಏನು ಹೇಳುತ್ತೆ? ಖಡ್ಗಂಚಕ್ರಗದೇಶು ಚಾಪಪರಿಘಾನ್ ಶೂಲಂ ಭುಷುಂಡೀಂ ಶಿರಃ ಶಂಖಂ ಸಂದಧತೀಂಗನೇತ್ರೇಣಾಂ ಸರ್ವಾಂಗಭೂಷಾವೃತಾಂ ನೀಲಾಶ್ಮದ್ಯುತಿಮಾಸ್ಯ ಪಾದದಶಕಾಂ ಸೇವೇ ಮಹಾಕಾಲಿಕಾಂ ಶ್ರೀಂ ಹ್ರೀಂ ಕ್ಲೀಂ ಅಷ್ಟವಕ್ತ್ರೇ ಅಷ್ಟಪಾದಾಂಜನಪ್ರಭೆ ಚತುರ್ವಿಂಶಲ್ಲೋಚನಮಾಲಿನಿ ಸ್ಫುರದ್ವದನಂ ಶ್ರೀ ಭೀಮರೂಪೇ ಸ್ವರೂಪೇ ಮಹಾತಾಮಸೀ ಮಹಾಮಧುಕೈಟಭನಾಶಿನಿ ಚರಾಚರವಶೀಕರಿಣಿ ಮಹಾ ಮೋಹಪಟಲವಿಧ್ವಂಸಿನಿ ಸರ್ವಸೌಖ್ಯಪ್ರದೇ ಭಗವತಿ ನಮಃ ಸ್ವಾಹಾ ಅಂಥೇಳಿ ಮೊದಲನೇ ಅಧ್ಯಾಯದ ಸೂತ್ರ ಅಲ್ಲಿ ತಾಮಸಿ ಸ್ವರೂಪ ಅಂತ ಹೇಳಿ ಮಹಾಕಾಳಿಯನ್ನು ಹೇಳಿದೆ. ಮಧುಕೈಟಭನಾಶಿನಿ, ತಾಯಿಗೆ ಅತಿ ಸೌಮ್ಯಾತಿ ರೌದ್ರಾಯಿ, ಅತ್ಯಂತ ಸೌಮ್ಯಳಾದಂತಹ ಮಹಾತ್ರಿಪುರ ಸುಂದರಿಯ ಸ್ವರೂಪ ಕೂಡ ಜಗಜ್ಜನನಿಯದು. ಅತಿ ರೌದ್ರಾಯಿ, ದುಷ್ಟ ದಮನಕ್ಕೋಸ್ಕರ ಅತ್ಯಂತ ರೌದ್ರ ಸ್ವರೂಪ ಕೂಡ ಮಹಾಕಾಳಿಯದ್ದಾಗಿದೆ. ಅಲ್ಲಿ ಆ ಜಗಜ್ಜನನಿಯು ಮಹಾಮಧುಕೈಟಭನಾಶಿನಿ, ಮಧುಕೈಟಭರೆಂಬಂತಹ ರಾಕ್ಷಸರ ವಧೆ ಮಾಡಿದ್ದಂಥದ್ದು ಮೊದಲನೇ ಅಧ್ಯಾಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.